ನಿಮಗೆ ಅತ್ಯಧಿಕವಾಗಿ ಕ್ಯಾಲ್ಸಿಯಂ ಕೊರತೆ ಇದೆಯಾ? ಕೈಕಾಲು ನೋವು, ಸೊಂಟ ನೋವು, ಬ್ಯಾಕ್ ಪೇಯ್ನ್, ಕೈಕಾಲುಗಳಲ್ಲಿ ವೀಕ್ನೆಸ್ ಆಗಿದ್ದರೆ ಕೈಕಾಲುಗಳ ನಡುಕ ಬರ್ತಿದೆಯಾ? ಶರೀರದಲ್ಲಿ ಕ್ಯಾಲ್ಸಿಯಂ ಕೊರತೆ ಇದ್ದರೆ ಇವತ್ತಿನ ವಿಡಿಯೋ ನೋಡಿ. ಅದಲ್ಲದೆ ಶರೀರದಲ್ಲಿ ಕ್ಯಾಲ್ಸಿಯಂ ಕೊರತೆ ಇದ್ದರೂ ಕೂಡ ಸರಿ ಹೋಗುತ್ತೆ. ಸಾವಿರಾರು ದುಡ್ಡು ಖರ್ಚು ಮಾಡಿ ಕ್ಯಾಲ್ಸಿಯಂ ಸಪ್ಲಿಮೆಂಟರ್ ತಗೊಳ್ಳೋದು ತಪ್ಪುತ್ತೆ. ವಿಡಿಯೋ ನೋಡ್ತಾ ಹೋಗಿ, ಇದು ಅಮೃತದ ಥರ ವರ್ಕ್ ಆಗುತ್ತೆ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಗಸಗಸೆ 50 ಗ್ರಾಮು, ಬಾದಾಮ್ 50 ಗ್ರಾಮು, ಗೋಡಂಬಿ 50 ಗ್ರಾಮು ಬೇಕಾಗುತ್ತೆ. ಇದಲ್ಲದೆ ಬಿಳಿ ಎಳ್ಳು 50 ಗ್ರಾಮು, ಹಾಗೆ ಸೋಂಪು ಸ್ವಲ್ಪ ಬೇಕಾಗುತ್ತೆ. ಬನ್ನಿ ಅದನ್ನು ಹೇಗೆ ಮಾಡುವ ವಿಧಾನ ನೋಡೋಣ. ಮೊದಲಿಗೆ ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ದಿನ ಬಳಕೆಯಲ್ಲಿ 1 ಸ್ಪೂನ್ ಎಳ್ಳು ಸೇವಿಸಿದರೆ 100 ಮಿಲಿಗ್ರಾಮ್ನಷ್ಟು ಕ್ಯಾಲ್ಸಿಯಂ ಸಿಗುತ್ತೆ. 4 ಚಮಚದಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ಎಳ್ಳನ್ನು ಸೇವಿಸೋದ್ರಿಂದ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಆಗುತ್ತೆ. ಈ ಎಳ್ಳನ್ನು 4 ಚಮಚ ತಗೊಂಡಿದ್ದೀನಿ. ಗಸಗಸೆಯನ್ನು 2¼ ಚಮಚದಷ್ಟು ಗಸಗಸೆ ತಗೊಂಡಿದ್ದೀನಿ. ಗಸಗಸೆಯಲ್ಲಿ ಒಮೆಗಾ 3, ಒಮೆಗಾ 6 ಅಂಶ ಜಾಸ್ತಿ ಇದೆ. ಅದರಲ್ಲಿ ಪ್ರೋಟೀನ್ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಗಸಗಸೆ ತುಂಬಾ ಒಳ್ಳೆಯದು. ಈಗ ನಾನು 50 ಗ್ರಾಮಷ್ಟು ಬಾದಾಮಿನ ತಗೊಂಡಿದ್ದೀನಿ. ಬಾದಾಮಿ ಬಂದು ಕಣ್ಣಿಗೆ ತುಂಬ ಒಳ್ಳೆಯದು, ಹೃದಯಕ್ಕೆ, ಹಾರ್ಟ್ಗೆ ತುಂಬಾ ಒಳ್ಳೆಯದು. ಹಾಗೆ ಮೆಮೊರಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ನಂತರ ಗೋಡಂಬಿನ ತಗೊಂಡಿದ್ದೀನಿ. ಗೋಡಂಬಿಯಲ್ಲಿ ಕೂಡ ಒಂದು ಒಳ್ಳೆ ವಿಟಮಿನ್ಸ್ ಅಂಶ ಇದೆ. ಇಲ್ಲಿ ಸೋಂಪನ್ನು ಒಂದೇ ಚಮಚ ತಗೊಂಡಿದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ, ಹಾಗಾಗಿ ಸೋಂಪನ್ನು ಬಳಸ್ಬೋದು. ಇದು 5 ಕ್ಯಾಲ್ಸಿಯಂ ಸಂಜೀವಿನಿ ಅಂತಲೇ ಹೇಳ್ಬೋದು, ಕ್ಯಾಲ್ಸಿಯಂ ಸಪ್ಲಿಮೆಂಟರ್ ಅಂತಲೇ ಹೇಳ್ಬೋದು. ಈಗ ಇದನ್ನು ಹಸಿಯಾಗಿ ನಾವು ಅದನ್ನು ಪೌಡ್ರ್ ಮಾಡಿಕೊಂಡ್ರೆ ಒಂಥರ ಹಸಿ ಅಂಶ ಇರುತ್ತೆ, ಹಸಿ ಹಸಿಯಾಗಿರುತ್ತೆ. ಹಾಗಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಗಸಗಸೆ, ಎಳ್ಳು, ಸೋಂಪನ್ನು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಕಲರ್ ಕಪ್ಪಾಗದ ಹಾಗೆ ನೀಟಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ಇದು ಪೌಡ್ರ್ ಮಾಡೋದಾಗಿರೋದ್ರಿಂದ, ಹಾಲಲ್ಲಿ ಮಿಕ್ಸ್ ಮಾಡೋದಾಗಿದ್ದರಿಂದ ತುಂಬ ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. 1 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಈಗ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಸಾಕಾಗುತ್ತೆ ಇಷ್ಟು ಫ್ರೈ ಆದರೆ. ಇದನ್ನು ತಣ್ಣಗೆ ಮಾಡೋಕ್ಕೆ ಒಂದು ಅಗಲವಾದ ತಟ್ಟೆಗೆ ಹಾಕ್ಕೊಂಡ್ಬಿಡೋಣ. ಈಗ ನೋಡಿ ಈ ತಟ್ಟೆಗೆ ಹಾಕ್ಕೊಂಡ್ರೆ ಸ್ವಲ್ಪ ತಣ್ಣಗಾಗಬೇಕದು ನಾವು ಮಿಕ್ಸಿ ಮಾಡ್ಕೊಳ್ಳುವಾಗ. ಈಗ ಬಾದಾಮನ್ನ ಹಾಗೆ ಗೋಡಂಬಿನ ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಹಾಗೆ ಮೀಡಿಯಮ್ ಫ್ಲೇಮಲ್ಲಿ, ತವಾ ಚೆನ್ನಾಗಿ ಕಾದಿರುತ್ತೆ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಇದನ್ನು ಫ್ರೈ ಮಾಡ್ಕೊಳ್ಬೇಕು.
ಪ್ರತಿಯೊಂದನ್ನು ಈ ರೀತಿ ಫ್ರೈ ಮಾಡಿ ನಾವು ಪೌಡ್ರ್ ಮಾಡಿರೋದ್ರಿಂದ ಹಾಲಲ್ಲಿ ಮಿಕ್ಸ್ ಮಾಡ್ಕೊಳ್ಳುವಾಗ ಹಸಿ ಅಂಶ ಅನ್ನೋದು ಇರೋದಿಲ್ಲ, ಚೆನ್ನಾಗಿ ಫ್ರೈ ಆಗಿರುತ್ತೆ. ಇವಾಗ ನೋಡಿ, ಇದು ಫ್ರೈ ಆಗಿದೆ, ಇದು ಸಾಕಾಗುತ್ತೆ. ಇದನ್ನು ಕೂಡ ಸ್ವಲ್ಪ ತಣ್ಣಗೆ ಮಾಡ್ಕೊಳ್ಬೇಕು. ನೋಡಿ, ಇವಾಗ ನಾನು ಇದನ್ನು ಬಿಸಿ ಮಾಡಿ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಇದರಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರುತ್ತೆ. ಬಾದಾಮು, ಎಳ್ಳು, ಗೋಡಂಬಿ ಎಲ್ಲ ಒಂಥರ ಎಣ್ಣೆ ಅಂಶ ಜಾಸ್ತಿ ಇರೋದ್ರಿಂದ ಮೆತ್ತಗಾಗ್ಬೋದು. ಹಾಗಾಗಿ ತಣ್ಣಗಾರಿಸ್ಬೇಕು, ಸ್ವಲ್ಪ ತಣ್ಣಗಾರಿಸಿ ನಂತರ ನಾವು ಇದನ್ನು ಪೌಡ್ರ್ ಮಾಡ್ಕೊಳ್ಬೇಕು. ಈ ಪೌಡ್ರನ್ನ ನೀವು ಜಾಸ್ತಿ ದಿನ ಆಗುವವರೆಗೂ ಮಾಡ್ಕೊಳ್ಬಾರ್ದು. ಒಂದು ವಾರಕ್ಕೆ ಆಗುವ ಹಾಗೆ ನೀವು ಮಾಡಿಕೊಂಡ್ರೆ, ಒಂದು ವಾರ ಇದನ್ನು ಕುಡಿದ್ರೆ ಸಾಕಾಗುತ್ತೆ. ಮತ್ತು 3 ಅಥವಾ 4 ತಿಂಗಳು ಬಿಟ್ಟು ನೀವು ಈ ಒಂದು ಪೌಡ್ರನ್ನ ನೀವು ಮತ್ತೆ ರೆಡಿ ಮಾಡಿಕೊಂಡು ಫ್ರೆಶ್ ಆಗಿ ನೀವು ಮಾಡ್ಕೊಳ್ಬೇಕು. ಜಾಸ್ತಿ ಪ್ರಮಾಣದಲ್ಲಿ ಇಂಥ ಪೌಡ್ರನ್ನ ರೆಡಿ ಮಾಡಿ ಇಡಬಾರ್ದು. ಈಗ ಮಿಕ್ಸಿ ಜಾರನ್ನ ಚೆನ್ನಾಗಿ ಡ್ರೈ ಮಾಡಿದ್ದೀನಿ. ಈಗ ಇದನ್ನು ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಸ್ವಲ್ಪ ಮೆತ್ತಗಾಗುತ್ತೆ, ಯಾಕಂದರೆ ಗೋಡಂಬಿ ಮತ್ತು ಬಾದಾಮು ಎಣ್ಣೆ ಅಂಶ ಇರೋದ್ರಿಂದ ಸ್ವಲ್ಪ ಮೆತ್ತಗಾಗುತ್ತೆ. ಈಗ ನೋಡಿ, ಪೌಡ್ರ್ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಪೌಡ್ರ್ ರೆಡಿ ಇದೆ. ಈಗ ಮಾಡುವುದು ತುಂಬ ಸುಲಭ, ಅತಿ ಕಡಿಮೆ ಖರ್ಚಲ್ಲಿ ಕಡಿಮೆ ಪದಾರ್ಥಗಳನ್ನು ಬಳಸಿ ಮಾಡುವಂಥದ್ದು. ಇದು ಸಾಮಾನ್ಯ ಪೌಡ್ರಂತೂ ಅಲ್ಲ. ನಮ್ಮ ಮೂಳೆಗಳನ್ನೇ ಬಲಪಡಿಸುವಂತಹ ಶಕ್ತಿಯುತ ಕ್ಯಾಲ್ಸಿಯಂ ಭರಿತವಾದ ಸಪ್ಲಿಮೆಂಟರ್ ಅಂತಲೇ ಹೇಳ್ಬೋದು. ನಾವು ಇದಕ್ಕೆ ಮಾರ್ಕೆಟ್ಗಳಲ್ಲಿ ಸಾವಿರಾರು ದುಡ್ಡು ಕೊಟ್ಟು ತಂದು ನಾವು ಈ ಒಂದು ಪೌಡ್ರ್ಗಳ ಬಾಕ್ಸ್, ರೆಡಿಮೇಡ್ ಬಾಕ್ಸ್ಗಳನ್ನ ತಂದಿರ್ತೀವಿ. ಆದರೆ ಇಷ್ಟೊಂದು ಶಕ್ತಿ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು ನೋಡಿ. ಇಂಥ ಪೌಡ್ರ್ಗಳನ್ನು ಒಂದು ಹಾಲಲ್ಲಿ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ನಿದ್ರಾಹೀನತೆ ಸಮಸ್ಯೆ ಯಾರಿಗೆಲ್ಲ ಇದೆ ಅವರು ಈ ಹಾಲನ್ನು ಕುಡಿಬೋದು. ಮತ್ತು ಈ ಒಂದು ಹಾಲನ್ನು ಕುಡಿಯೋದ್ರಿಂದ ತಲೆನೋವಿನ ಸಮಸ್ಯೆ ಕಡಿಮೆ ಮಾಡ್ಬೋದು, ಟೆನ್ಷನನ್ನು ಕಡಿಮೆ ಮಾಡ್ಬೋದು. ಇದರಲ್ಲೆಲ್ಲ ವಿಟಮಿನ್, ಫೈಬರ್ ಅಧಿಕ ಪ್ರಮಾಣದಲ್ಲಿ ಇರುವುದರಿಂದ ಇದು ನಮ್ಮ ದೇಹಕ್ಕೆ ತಾಕತ್ತನ್ನೋದನ್ನು ಕೊಡುತ್ತೆ, ಶಕ್ತಿ ಹೆಚ್ಚಾಗುತ್ತೆ. ಸ್ವಲ್ಪ ಡ್ರೈ ಆಗಿದೆ ನೋಡಿ, ಇದನ್ನು ಕೈಯಿಂದ ಕಲಸಿ ಗಾಜಿನ ಕಂಟೈನರ್ ಅಥವಾ ಸ್ಟೀಲ್ ಬಾಕ್ಸಲ್ಲಿ ಹಾಕಿ ನೀವು ಎತ್ತಿಟ್ಕೊಳ್ಬೋದು. ಒಂದು ವಾರಕ್ಕಾಗುವಷ್ಟು ಪೌಡ್ರ್ ರೆಡಿ ಇದೆ. ಇವಾಗ ಹಾಲನ್ನು ಹೇಗೆ ತಯಾರು ಮಾಡ್ಕೊಳ್ಳೋದು ನೋಡೋಣ. ಒಂದು ಗ್ಲಾಸಷ್ಟು ಹಾಲನ್ನು ತೊಗೊಂಡಿದ್ದೀನಿ, ಗಟ್ಟಿ ಹಾಲು. ಇದನ್ನು ರಾತ್ರಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಮಲಗೋ ಟೈಮಲ್ಲಿ ತೊಗೊಂಡ್ರೆ ನಮ್ಮ ಒಂದು ನೋವು ಆಗಿರ್ಬೋದು, ಒಂದು ಮೂಳೆಗಳ ಒಂದು ಬಲಪಡಿಸೋಕ್ಕೆ ಆಗಿರ್ಬೋದು, ನಿದ್ರಾಹೀನತೆ ಸಮಸ್ಯೆಯವರಿಗೆಲ್ಲ ರಾತ್ರಿ ತೊಗೊಂಡ್ರೇ ಚೆನ್ನಾಗಿರುತ್ತೆ. ಇದನ್ನು ದೊಡ್ಡವರಿಗಾದರೆ ಒಂದು ಸ್ಪೂನ್ ಫುಲ್ ಹಾಕಿದ್ದೀನಿ ನೋಡಿ, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಹಾಲನ್ನು ಕುದಿಸ್ಕೊಳ್ಬೇಕು. ಚೆನ್ನಾಗಿ ಕುದಿಬೇಕು. ಸ್ಪೂನಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ಅದು ಬಾದಾಮ್ ಮತ್ತು ಗೋಡಂಬಿ ಎಲ್ಲ ಸ್ವಲ್ಪ ಅಂಟಾಗುತ್ತೆ, ಹಾಗಾಗಿ ಅದು ತಳಕ್ಕೆ ಹಿಡ್ಕೊಳ್ಬೋದು. ಹಾಗಾಗಿ ಇದನ್ನು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಕುದ್ದಾದ ಮೇಲೆ ನಿಮಗೆ ಬೆಲ್ಲ ಅಥವಾ ಕಲ್ಲು ಸಕ್ಕರೆ ಏನು ಬೇಕು ಅದನ್ನು ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಮಕ್ಕಳಿಗೆ ಕೊಡೋದಾದರೆ ಅರ್ಧ ಸ್ಪೂನಷ್ಟು ಕೊಡಿ, ದೊಡ್ಡೋರು ತೊಗೊಳ್ಳೋದಾದರೆ ಒಂದು ಸ್ಪೂನಷ್ಟು ತೊಗೊಳ್ಳಿ. ಒಂದು ರಾತ್ರಿ ಮಲಗೋ ಟೈಮಲ್ಲಿ, ಊಟ ಆದಮೇಲೆ ಮಲಗೋ ಟೈಮಲ್ಲಿ ಈ ಹಾಲನ್ನ ಕೊಡೋದು ತುಂಬಾ ಒಳ್ಳೆಯದು. ನೋಡಿ, ಇವಾಗ ಹಾಲು ತುಂಬ ಚೆನ್ನಾಗಿ ಕುದೀತಾ ಇದೆ. ಘಮ್ ಅನ್ನುವ ಸ್ಮೆಲ್ ಕೂಡ ಬರ್ತಾ ಇದೆ. ಆ ಸೋಂಪು ಹಾಕಿರೋದ್ರಿಂದ ಅದರ ಆರೋಮ ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ಸಮಯದಲ್ಲಿ ಸ್ಟವ್ ಉರಿಯನ್ನು ಆಫ್ ಮಾಡಿ ಒಂದು ಚಮಚದಷ್ಟು ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಅತ್ಯಧಿಕ ಪ್ರೋಟೀನ್ ಸಿಗುವ, ಮೂಳೆಗಳನ್ನು ಬಲಪಡಿಸುವ, ಕ್ಯಾಲ್ಸಿಯಂ ಅತೀ ಪ್ರಮಾಣದಲ್ಲಿ ಸಿಗುವಂತಹ ಹಾಲು ರೆಡಿಯಾಯಿತು. ಬಿಸಿ ಬಿಸಿ ಹಾಲನ್ನು ಈ ರೀತಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ. ಬೆಲ್ಲ ಮತ್ತು ಆ ಪುಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಂದ್ರೆ ಈ ರೀತಿ ಒಂದು 5-6-7 ಸಲ ಚೆನ್ನಾಗಿ ಮಿಕ್ಸ್ ಹೊಡಿಬೇಕು. ನಂತರ ಈ ಒಂದು ಗ್ಲಾಸಿಗೆ ಹಾಕಿ ಈ ಹಾಲನ್ನು ನೀವು ಕುಡಿಬೋದು. ಈ ಹಾಲು ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಒಂದು ಒಳ್ಳೆ ಪ್ರೋಟೀನ್ ಸಿಗುವಂಥದ್ದು. ಮಕ್ಕಳಿಗಂತೂ ಮೆಮೊರಿ ಪವರ್ ಜಾಸ್ತಿ ಹೆಚ್ಚಿಸುತ್ತೆ. ಹಾಗೆ ಸ್ಕಿನ್ನನ್ನು ಚೆನ್ನಾಗಿಟ್ಕೊಳ್ಬೋದು. ಮತ್ತು ಕೂದಲ ಆರೈಕೆಗೆ, ಕೂದಲ ಸಮಸ್ಯೆ ಇರೋರಿಗೆ ಈ ಹಾಲು ತುಂಬಾ ಒಳ್ಳೆಯದು. ಯಾಕೆ ತಡ ಮಾಡ್ತೀರಾ? ಮನೆಯಲ್ಲೇ ಇಂಥ ಅದ್ಭುತವಾದ ನ್ಯೂಟ್ರಿಷನ್ ಸಿಗುವಂತಹ ಪೌಡ್ರನ್ನು ರೆಡಿ ಮಾಡ್ಕೊಳ್ಳಿ. ಒಂದೇ ಚಮಚದಷ್ಟು ಹಾಲಿಗೆ ಮಿಕ್ಸ್ ಮಾಡಿ ಕುಡಿಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.